ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಮ್ಯಾಂಗೋ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ಮನೇಲಿರೋ ಪದಾರ್ಥನ ಬಳಸಿ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು. ಐದೇ ಐದು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ, ಮೊದಲಿಗೆ ನಾನಿಲ್ಲಿ ಎರಡು ಥರದ ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಹಾಗೆ 1 ಕಪ್ ಆಗೋಷ್ಟು ಹಾಲು, 1 ಕಪ್ ಆಗೋಷ್ಟು ಕಂಡೆನ್ಸ್ ಮಿಲ್ಕ್ ತೊಗೊಂಡಿದ್ದೀನಿ. ಹಾಗೆ 3/4 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇಲ್ಲಿ ಎರಡು ಥರ ಮ್ಯಾಂಗೋ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ ನಾನು ಎರಡು ಥರನೂ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಇದನ್ನೆಲ್ಲ ಜ್ಯೂಸ್ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಮೊದಲಿಗೆ ಮ್ಯಾಂಗೋಸ್ನ ಹಾಕ್ಕೊಂಬಿಡೋಣ ಎರಡೂ. ಒಳ್ಳೆ ರುಚಿ ಇರುವಂಥ ಹಣ್ಣು ತೊಗೊಂಡ್ರೆ ಐಸ್ ಕ್ರೀಮ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆದಷ್ಟು ನಾವು ಈ ಥರ ಸೀಸನಲ್ಲಿ ಯಾವ್ಯಾವ ಫ್ರೂಟ್ಸ್ ಇರುತ್ತೋ ಆ ಫ್ರೂಟ್ಸಿಂದ ಐಸ್ ಕ್ರೀಮ್ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ ನಾವು ಮಾಡ್ಕೊಳ್ಳೋದು, ನಾವು ಮನೆಯಲ್ಲೇ ಮಾಡೋದ್ರಿಂದ. ನೋಡಿ, ಸಕ್ಕರೆ ಹಾಕ್ಕೊಂಡಾದಮೇಲೆ ನಾನು ಏನು ತೆಗ್ದಿಟ್ಟಂದ ಒಂದು ಕಪ್ಪಷ್ಟು ಕಂಡೆನ್ಸ್ ಮಿಲ್ಕ್ ಕೂಡ ಇದ್ರ ಜೊತೆಯಲ್ಲೇ ಸೇರಿಸ್ಕೊತಾ ಇದ್ದೀನಿ. ಇದು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ ಐಸ್ ಕ್ರೀಮು, ಮತ್ತು ರುಚಿನೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದ್ರ ಜೊತೆಯಲ್ಲೇ ನಾನು ಒಂದು ಬಟ್ಲಷ್ಟು ಹಾಲು ಇಟ್ಕೊಂಡಿದ್ದೀನಿ. 2 ಬಟ್ಲು ಮಾವಿನ ಹಣ್ಣಿಗೆ ಒಂದು ಬಟ್ಲಾಗೋಷ್ಟು ಹಾಲು ತೊಗೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಂಡು ಬಂದೆ. ನೋಡಿ, ನಾನು ಈ ರೀತಿ ಚೆನ್ನಾಗಿ ಆಗಬೇಕು, ನೈಸಾಗಿ, ಎಲ್ಲೂ ಪ್ಲಮ್ಸ್ ಅನ್ನೋದೇ ಅದೇನೂ ಇರಬಾರ್ದು. ಫುಲ್ ನೈಸಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ ನಾವು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಸಾಕಾಗತ್ತೆ. ತುಂಬ ಚೆನ್ನಾಗಾಗಿದೆ ಇವಾಗಂತೂ. ಇದನ್ನು ನಾನು ನೋಡಿ ಈ ಥರ ನಾನು ಐಸ್ ಕ್ರೀಮ್ ಬಾಕ್ಸ್ಗೆ ತೊಗೊಂಡಿದ್ದೀನಿ, ಅದಕ್ಕೆ ಅದರಲ್ಲೇ ಹಾಕ್ಕೊತಾ ಇದ್ದೀನಿ. ಇದನ್ನು ಫ್ರೀಝರಲ್ಲಿ ಇಟ್ಟು ನಾವು ಸೆಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗಿ ಬರುತ್ತೆ. ಹಾಕಾದ್ಮೇಲೆ ಒಂದು ಸರಿ ಇದನ್ನು ಟ್ಯಾಪ್ ಮಾಡ್ಕೊಂಬಿಡಿ, ಇಲ್ಲಾಂದರೆ ಹಾಗೆ ಹೀಗೆ ಆಗಿರುತ್ತೆ. ಸೊ ಬಬಲ್ಸ್ ಇದ್ದರೆ ಏನಿದ್ರೂ ಹೋಗುತ್ತೆ ಅಂಥೇಳಿ ನಾನು ಇದನ್ನು ಕ್ಲೋಸ್ ಮಾಡಿ ಐಸ್ ಫ್ರೀಝರಲ್ಲಿ ಇಟ್ಬಿಡ್ತೀನಿ. ಸೊ ಇದು ಸೆಟ್ ಆಗೋಕ್ಕೆ ಕಡಿಮೆ ಅಂದರೂ 8 ಅವರ್ ತೊಗೊಳುತ್ತೆ. ಸೊ ನಾನು ಇವಾಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. 8 ಅವರ್ ಆದಮೇಲೆ ನಾನು ನಿಮ್ಗೆ ಇದನ್ನು ತೆಗೆಯುವಂಥದ್ದು ತುಂಬ ಚೆನ್ನಾಗಾಗತ್ತೆ. ನಮ್ಮ ಮನೇಲಿ ಅವಾಗವಾಗ ಐಸ್ ಕ್ರೀಮ್ಸ್ ಮಾಡ್ತಾ ಇರ್ತೀನಿ, ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನಾನು ಅದು ಮಾಡಿದ್ದನ್ನು ನೆಕ್ಸ್ಟ್ ಡೇ 8 ಅವರ್ಸ್ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸೆಟ್ಟಾಗಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರು ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಸಪೋರ್ಟ್ ಮಾಡಿ ಹೀಗೇನೆ. ಸೊ ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ನೋಡ್ತಾ ಇರಿ. ನಾನು ಇದೇ ಥರ ಸಿಂಪಲ್ ಆಗಿರುವಂಥ ಅಡುಗೆಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಹೊಸ ಹೊಸ ವೀಡಿಯೋಸ್ ಜೊತೆ ನಾನು ಬರ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳಿ ಕೇಳ್ಕೊತೀನಿ. ನೋಡಿ, ನನ್ನ ಹತ್ರ ಸ್ಕೂಪ್ ಇಲ್ಲ, ನಾನು ಸೌಟಲ್ಲೇ, ಒಂದು ಚಿಕ್ಕ ಸೌಟಲ್ಲೇ ನಾನು ತೊಗೊತಾ ಇದ್ದೀನಿ, ಸ್ಪೂನ್ ಥರದ್ದು. ತುಂಬ ಚೆನ್ನಾಗಾಗಿ ಬಂದಿದೆ. ನಾನು 2 ಬಟ್ಲಿಗೂ ಹಾಕಿಟ್ಟಿದ್ದೆ. ನೋಡಿ, ಈ ಥರ ಇದೆ. ವಿಡಿಯೋ ನೋಡೋಕ್ಕೆ thank you friends.